ಓಂ ಶಾಂತಿ. ಮೀಠೆ ಬಾಬ್ದಾದಾವರ ವಿಶೇಷವಾದ ಅವ್ಯಕ್ತ ಪಾಲನೆಯ ಮೂವತ್ತ ನಾಲ್ಕನೆಯ ಅಧ್ಯಾಯ. ಇವತ್ತು ಬಾಬಾವರು ಹೇಳ್ತಿದ್ದಾರೆ, ಪೂರ್ಣ ಕೋರ್ಸಿನ ಅರ್ಥ ಏನು, ಸಾರ ಏನು ಅಂದ್ರೆ ಮಾತು ಮತ್ತು ಕೃತಿಯನ್ನು ಒಂದೇ ಮಾಡಿ, ಅಂದರೆ ಏನನ್ನು ಹೇಳ್ತೀವೋ ಅದನ್ನೇ ಮಾಡಬೇಕಂತ ಬಾಬಾವರು ಹೇಳ್ತಿದ್ದಾರೆ. ಬಾಬಾವರು ಕೇಳ್ತಿದ್ದಾರೆ, ಯಾವ ರೂಪದಲ್ಲಿ ಮಿಲನ ಮಾಡುತ್ತಿರುವಿರಿ? ಶಿವಬಾಬಾವರು ಮಕ್ಕಳಿಗೆ ಕೇಳ್ತಿದ್ದಾರೆ, ಪರಮಾತ್ಮ ಮಿಲನ ಯಾವ ರೂಪದಲ್ಲಿ ಮಾಡ್ತೀರಿ? ಅವ್ಯಕ್ತ ರೂಪದಲ್ಲಿ ಮಾಡ್ತಿರೋ, ಸ್ನೇಹ ರೂಪದಲ್ಲಿ ಮಾಡ್ತಿರೋ, ಶಕ್ತಿ ರೂಪದಲ್ಲಿ ಮಾಡ್ತೀರಿ ಅಂತ ಕೇಳ್ತಿದ್ದಾರೆ ಬಾಬಾವರು. ತಂದೆಯ ರೂಪದಿಂದ ಮಿಲನ ಮಾಡುತ್ತಲೇ ಇದ್ದೀರಿ, ಅಂದರೆ ಇದುವರೆಗೆ ತಂದೆಯ ಮಿಲನ ಮಾಡ್ತಾ ಇದ್ದೀರಿ ಪರಮಾತ್ಮ ಜೊತೆ. ವರ್ತಮಾನ ಸಮಯದಲ್ಲಿ ಯಾವ ವಿಶೇಷ ರೂಪವಿದೆ? ಈ ಸಮಯ ಅಂದರೆ ಅರವತ್ತೊಂಬತ್ತನೇ ಇಸ್ವಿ ಇದು. ಈ ಸಮಯದಲ್ಲಿ ಯಾವ ಪ್ರಕಾರವಾಗಿ ಮಿಲನ ಮಾಡ್ತಿದ್ದೀರಿ? ಇಡೀ ದಿನದಲ್ಲಿ ಈ ಮೂರು ರೂಪಗಳಲ್ಲಿ ಹೆಚ್ಚು ಯಾವ ರೂಪ ಇರುತ್ತದೆ ಅಂದರೆ ಬಾಬಾವ್ರು ಕೇಳ್ತಾರೆ, ಸ್ನೇಹ ರೂಪ, ತಂದೆ ರೂಪ ಮತ್ತು ಶಕ್ತಿ ರೂಪದಲ್ಲಿ ಇಡೀ ದಿನದಲ್ಲಿ ಯಾವುದು ಹೆಚ್ಚು ನೆನಪು ಮಾಡ್ತೀರಿ ಅಂತ ಕೇಳ್ತಾರೆ ಬಾಬಾವರು. ಈ ಮೂರರಲ್ಲಿ ಶ್ರೇಷ್ಠ ಯಾವುದು, ಅದರಲ್ಲಿ ಯಾವುದು ಶ್ರೇಷ್ಠವಾಗಿರುವುದು? ಈ ಕೇವಲ ಪ್ರಶ್ನೆ ಕೇಳುತ್ತವೆ, ನಂತರ ಸ್ಪಷ್ಟವಾಗುತ್ತವೆ. ಈಗ ಬಾಬಾವರು ಪ್ರಶ್ನೆ ಕೇಳ್ತಾರೆ, ನಂತರ ಬಾಬಾವರು ಹೇಳ್ತಾರೆ ಸ್ಪಷ್ಟವಾಗ್ತದೆ ಅದು. ಯಾರೆಲ್ಲ ಹೆಚ್ಚಿನ ತರಬೇತಿ ಕೋರ್ಸ್ನನ್ನು ತೆಗೆದುಕೊಂಡಿದ್ದೀರೋ, ಅಂದರೆ ಈ ಏಳು ದಿನದ ಕೋರ್ಸ್ ಆಗಲಿ, ಇಲ್ಲಿ ಬಾಬುವರು ಬಂದು ಕುಮಾರಿ ಬಾಬುವರು ಟ್ರೈನಿಂಗ್ ಕೊಡ್ತಾರೆ ಮಧುಬನದಲ್ಲಿ. ಅದು ಕೋರ್ಸ್ ಆದ ನಂತರ ಅದರಲ್ಲಿ ಮುಂದೆ ವಿಘ್ನಗಳು ನಾಶ ಮಾಡುವಂತಹ ಎಲ್ಲಕ್ಕಿಂತ ಶಕ್ತಿಶಾಲಿ ವಿಚಾರ ಯಾವುದು ಅಂದ್ರೆ ಪರೀಕ್ಷೆ ಬ ವಿಘ್ನಗಳು ಬರ್ತಿರ್ತಾವ, ಅದನ್ನು ಯಾವ ಪ್ರಕಾರವಾಗಿ ನಾವು ಅದನ್ನು ಪರಿಹಾರ ಮಾಡ್ಕೋಬೇಕಂತ ಕೇಳ್ತಾರೆ. ಅದಕ್ಕೆ ಅನೇಕರು ತಮ್ಮ ತಮ್ಮ ವಿಚಾರವನ್ನು ಹೇಳಿದರು. ಆಗ ಈಗ ಹೇಳುವುದು, ಈ ವಿಚಾರವನ್ನು ಉಪಯೋಗಿಸಿ ಎಷ್ಟು ಸಮಯದಲ್ಲಿ ವಿಘ್ನ ದೂರವಾಗುತ್ತಿದೆ ಎಂದು ತಮ್ಮ ಅನುಭವ ಬರೆದು ಕಳಿಸಿ ಬಾಬಾವರು ಕೇಳ್ತಿದ್ದಾರೆ. ಈ ವಿಘ್ನ ಬತ್ತು, ಇದನ್ನು ಪಾಸ್ ಮಾಡ್ಬೇಕಾದ್ರೆ ಎಷ್ಟು ಸಮಯ ಹಿಡಿತದೆ ನಿಮಗೆ ಅಂತ ಕೇ ನೀವು ಬರೆದು ಕಳಿಸ್ರಿ ಅಂತ ಹೇಳ್ತಾರೆ ಬಾಬಾವರು. ಯಾವುದೇ ಔಷಧವನ್ನು ಉಪಯೋಗಿಸಿದಾಗ ಅನೇಕರಿಗೆ ಅದರ ಲಾಭವನ್ನು ಪಡೆಯುವುದು ಸಹಜವಾಗುತ್ತದೆ. ಅಂದರೆ ಯಾವ ಪ್ರಕಾರವಾಗಿ ಔಷಧ ತಗೋತೀವಿ ನಾವು ರೋಗ ಬಂದಾಗ, ಆ ಔಷಧ ಲಾಭ ಯಾರ್ಯಾರಿಗೆ ಯಾವಾಗ ಆಗ್ತದೆ ಅದ್ರ ಬಗ್ಗೆ ಹೇಳ್ರಿ ಅಂತ ಹೇಳ್ತಾರೆ ಬಾಬು. ಯಾವುದೇ ಔಷಧವನ್ನು ಉಪಯೋಗಿಸಿದಾಗ ಅನೇಕರಿಗೆ ಅದರ ಲಾಭವಾಗುವುದು. ಎರಡು ಶಬ್ದಗಳಲ್ಲಿ ಎಲ್ಲರ ಮಾತುಗಳ ಸಾರ ಏನು ಅಂತ ಬಾಬು ಕೇಳ್ತಾರೆ. ಎರಡು ಶಬ್ದದವು, ಏನು ಹೇಳುತ್ತೀರೋ ಅದನ್ನು ಮಾಡುವುದು, ಅದನ್ನು ನೆನಪಿಡಿ. ಯಾವ ಶಬ್ದವನ್ನು ನೀವು ಹೇಳ್ತಿದ್ದೀರಿ ಅದನ್ನು ಮಾಡಬೇಕು ಪ್ರಾಕ್ಟಿಕಲಾಗಿ. ನಾವು ಬ್ರಹ್ಮಕುಮಾರಿ ಬಾಪ್ದಾದವರ ಮಕ್ಕಳು, ಆಜ್ಞಾಕಾರಿ ಸಹಯೋಗಿಗಳು ಎಂದು ಹೇಳುತ್ತೀರಿ. ಮತ್ತೊಬ್ಬರಿಗೆ ಹೇಳಿದಾಗ ನಾವು ಯಾರದೀವು? ಬ್ರಹ್ಮಕುಮಾರಿ ಇದೀವು ಮತ್ತು ಬಾಬ್ದಾದವರ ಆಜ್ಞಾಕಾರಿ ಮಕ್ಕಳಾಗಿದ್ದೀವು. ಅಂದರೆ ಬಾಬು ಏನು ಹೇಳ್ತಾರೆ ಅದನ್ನು ಕೇಳ್ತೀವು ಎಂದು ಹೇಳುತ್ತೀರಿ. ಯಾವ ಮಾತನ್ನು ಹೇಳ್ತೀರೋ ಅದನ್ನು ಪ್ರಯೋಗದಲ್ಲಿ ತರಬೇಕು. ನೀವೇನು ಹೇಳ್ತಿರಲ್ಲ ಜನರಿಗೆ ಅದನ್ನು ಪ್ರಾಕ್ಟಿಕಲ್ ತುಂಬ ಅಂತ ಹೇಳಿದ್ರು ಬಾಬು. ಹೇಳುವುದೆಂದರೆ ಮಾಡುವುದು.
ಹೇಳುವುದರಲ್ಲಿ ಮತ್ತು ಮಾಡುವುದರಲ್ಲಿ ಅಂತರವಾಗಬಾರದು. ಇದೇ ತಮ್ಮ ಕೋರ್ಸಿನ ಸಾರವಾಗಿದೆ ಅಂತ ಹೇಳಿದ್ರೆ ಬಾಬಾವರು. ಮುಂದೆ ಬಾಬಾರು ಹೇಳ್ತಾರೆ, ವಿಕಾರ ಒಳ್ಳೆಯ ಒಳ್ಳೆಯವಲ್ಲವೆಂದು ವಿಕಾರ ಒಳ್ಳೆಯದಲ್ಲ ಎಂದು ಅನೇಕ ವರ್ಷಗಳಿಂದ ಹೇಳುತ್ತೀರಿ. ಭಕ್ತಿ ಮಾರ್ಗದಲ್ಲಿ ನಾವು ಇದು ಮಾತು ಹೇಳ್ತಿದ್ದೀವಿ. ಆದರೆ ತಾವು ಗೃಹಸ್ಥ ಜೀವನದಲ್ಲಿದ್ದು ನಿರ್ಲಿಪ್ತರಾಗುವುದಿಲ್ಲ. ತಮ್ಮದೇ ಮಾತು ಮತ್ತು ಕೃತಿ ಬದಲಾಗುವುದು, ಮಾತಿನಲ್ಲಿ ಮತ್ತು ಕೃತಿಯಲ್ಲಿ ಬದಲಾಗ್ತದೆ. ಆದ್ದರಿಂದ ಏನನ್ನು ಹೇಳುತ್ತಿರುವೋ ಅದನ್ನು ಮಾಡುತ್ತೇವೆ ಎಂಬ ಮಾತನ್ನು ಇಂದಿನಿಂದ ನೆನಪಿಟ್ಟುಕೊಳ್ಳಿ. ಇದು ಜ್ಞಾನ ಮಾರ್ಗದಲ್ಲಿ ನಾವೇನು ಹೇಳ್ತೀವೋ ಅದನ್ನು ನಡಿಲಿಕ್ಕೆ ಪ್ರಯತ್ನ ಮಾಡ್ಬೇಕಂತ ಬಾಬಾವ್ರು ಹೇಳ್ತಾರೆ. ಏನನ್ನು ವಿಚಾರ ಮಾಡುತ್ತೀವೋ ಅಥವಾ ಜನರಿಗೆ ಹೇಳುತ್ತೀವೋ ಅದನ್ನು ಮಾಡಿ ತೋರಿಸಬೇಕು ತೋರಿಸಬೇಕು. ಕೇವಲ ಹೇಳುವುದಲ್ಲ, ಬಾಯಲ್ಲಿ ಹೇಳುವುದಲ್ಲ, ಮಾಡಿ ತೋರಿಸ್ರಿ ಅಂತ ಬಾಬಾವ್ರು ಹೇಳ್ತಾರೆ. ಈಗ ಉಳಿದವಂಥ ಏನು ಸೇವೆ ಉಳಿದಿದೆ ಈಗ? ಕೇವಲ ಹೇಳುವುದರಿಂದ ಆದರೆ ತಮ್ಮ ಕ್ರಿಯೆಯಿಂದ ಆಗುವುದು. ಇನ್ನು ಹೇಳುವುದಿಲ್ಲ, ಮಾಡಿ ತೋರಿಸಿ ಅಂತ ಹೇಳ್ತಾರೆ ಬಾಬಾವರು. ಹೇಳುವುದು, ಮಾಡುವುದು ಮತ್ತು ಇವು ಇರುವುದು ಎಂದು ಹೇಳು ಹೇಳುತ್ತಿರಲ್ಲವೇ? ಅಂದರೆ ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ ಅಂತ ನಾವು ಹೇಳ್ತೀವಿ. ಇಡೀ ದಿನದಲ್ಲಿ ತಾವು ಕರ್ಮ ಮಾಡುತ್ತೀರಿ, ಮನೆಯಲ್ಲಿರ್ತೀರಿ, ಅಲ್ಲಿ ಹೇಳುವುದು, ಮಾಡುವುದು ಮತ್ತು ಇರುವುದು ಈ ಮೂರು ಒಂದೇ ಆದಾಗ ಕರ್ಮಾತೀತ ಅವಸ್ಥೆಯನ್ನು ಬೇಗನೆ ತಲುಪಿರಿ. ಹೇಳುವುದು, ಮಾಡುವುದು, ಕರ್ಮದಲ್ಲಿ ಮೂರು ತಂದಾಗ ನೀವು ಜಲ್ದಿ ಕರ್ಮಾತೀತ ಅವಸ್ಥೆಯನ್ನು ಪಡಿತೀರಿ. ಕರ್ಮಾತೀತ ಅವಸ್ಥೆ ಸಂಪೂರ್ಣ ಅಂದ್ರೆ ಸಂಪೂರ್ಣ ಶರೀರದ ಆತ್ಮ ಪವರ್ ಆಗ್ತದೆ, ಪಂ ಸಂಪೂರ್ಣ ಆಗ್ತದೆ. ಅದಕ್ಕೆ ಪ್ರತಿ ಕ್ಷಣ ನಾನು ಏನು ಹೇಳುತ್ತೇನೋ ಅದನ್ನು ಮಾಡುತ್ತೀನಾ ಎಂದು ಪರಿಶೀಲನೆ ಮಾಡಿಕೊಳ್ಳಿ. ನಿಮ್ಮನ್ನು ನೀವು ಕೇಳಿಕೊಳ್ಳಿ. ಸರ್ವ ಸರ್ವಶಕ್ತಿಗಳ ಸರ್ವಸತ್ಯವಂತನ ತಂದೆಯ ಮಕ್ಕಳಾಗಿದ್ದೀವಿ ನಾವು ಹೇಳುತ್ತೀರಿ, ನಾವು ಸಂತಾನದ ಅಂತ ಹೇಳ್ತೀರಿ. ಆದರೆ ಏನು ಮಾಡುತ್ತೀರಿ? ದುರ್ಬಲತೆ ಮಾತುಗಳನ್ನು ಆಡುತ್ತೀರಿ. ಇಂದಿನಿಂದ ಏನನ್ನು ಹೇಳು ಹೇಳುತ್ತೇವೆ ಹೇಳುತ್ತೇನೋ ಅದನ್ನು ಮಾಡುತ್ತೇನೆಂದು ಪಕ್ಕಾ ಮಾಡಿಕೊಳ್ಳಿ. ಅಂದರೆ ಬಾಬಾವ್ರ ಮುರಳಿ ಸಾರು ಇವತ್ತಿದೆ ಅದ, ನಾವೇನು ಹೇಳ್ತೀವಲ್ಲ ಹಂಗೆ ನಡ್ಕೊ ಅಂತ ಹೇಳ್ತಾರೆ ಬಾಬಾವರು. ಹೇಳಿದ್ದನ್ನೇ ಮಾಡಬೇಕು, ಮಾಡಿದ್ದನ್ನೇ ಹೇಳಬೇಕು. ಯಾರು ಹೀಗೆ ಆಗುತ್ತಾರೋ ಅವರನ್ನು ನೋಡಿ ಬೇರೆಯವರು ಹಾಗೇ ಆಗುವರು. ನಮ್ಮನ್ನು ನೋಡಿ ಜನ ಫಾಲೋ ಮಾಡಬೇಕು. ತಮಗೆ ಪರಿಶ್ರಮ ಪಡುವ ಅವಶ್ಯಕತೆ ಇರುವುದಿಲ್ಲ. ಎಲ್ಲಿವರೆಗೂ ಹೇಳುವುದೆಂದು ಮಾಡುವುದು ಇನ್ನೊಂದು ಎಂಬ ದೊರೆಗಳೇ ಸಿಕ್ಕಿವೆ. ಅಂದ್ರೆ ದೂರಗಳಂದರೆ ಬಾಬಾವ್ರಿಗೆ ಕಂಪ್ಲೇಂಟ್ ಸಿಕ್ಕವಂತ ಹೇಳ್ತಾರೆ. ಏನಪ್ಪ ಹೇಳೋದೊಂದು ಮಾಡೋದು ಮಾಡ್ತಾರೆ ಮಕ್ಕಳು ಅಂಥೇಳಿ ಸಿಕ್ಕಿವೆ. ದೂರುಗಳನ್ನು ಸಮಾಪ್ತಿ ಮಾಡಿ, ಆಗ ಏನಾಗುವಿರಿ? ಶ್ರೇಷ್ಠರಾಗುವಿರಿ, ಶ್ರೇಷ್ಠ ಆತ್ಮಗಳಾಗುವಿರಿ. ಅಷ್ಟು ಅಷ್ಟು ಇಚ್ಛೆ ಇಲ್ಲದಿದ್ದರೂ ಹೆಸರಾ ಹೆಸರುವಾಸಿಯಾಗಿರುವಿರಿ. ಯಾವಾಗ ನೀವು ಇದನ್ನು ಮಾಡ್ತೀರಿ ಅವಾಗ ನೀವು ಶ್ರೇಷ್ಠ ಆಗ್ತೀರಿ, ಹೆಸರುವಾಸಿ ಆಗ್ತೀರಿ. ಆದ್ದರಿಂದ ಮಾಡಿ ಮಾಡಿದಂತಹ ಕೋರ್ಸನ ಮುಖ್ಯ ಸಾರ ಈ ಶಿಕ್ಷಣವಾಗಿದೆ. ಮತ್ತು ಬಾಬುರ ಅದೇ ಹೇಳ್ತಿದ್ದಾರೆ, ಶಿಕ್ಷಣದ ಸಾರ ಕೋರ್ಸಿನ ಸಾರ ಏನಪ್ಪ ಅಂದ್ರೆ ಹೇಳಿದ್ದನ್ನು ಮಾಡೋದು. ಇವತ್ತಿನ ಮುರಳಿ ಸಾರ ಏನಪ್ಪ ಅಂದ್ರೆ ಬಾಬು ಅವ್ರು ಏನು ಹೇಳ್ತಾರಲ್ಲ ಅಥವಾ ನಾವು ಏನು ಹೇಳ್ತೀವಿ ಜನರಿಗೆ ಅದನ್ನು ಮಾಡಿ ತೋರಿಸೋದು. ಮುಂದೆ ಹೇಳ್ತಾರೆ ಬಾಬರು, ಎಲ್ಲರೂ ಭಯಪಡುವಂಥ ಭಯಾನಕ ಮನುಷ್ಯರು ಯಾರು? ಹೊರಗಡೆ ಜಗತ್ತಿನಲ್ಲಿ ಭಯ ಪಡ್ತಾರಲ್ಲ ಮನುಷ್ಯರಿಗೆ, ಭಯಂಕರ ಭಯಾನಕ ಯಾರು? ಜಗತ್ತಿನ ಮಾತು ಜಗತ್ತಿನಲ್ಲಿರಲಿ, ಅದು ಹೇಳ್ತಾರೆ ಬಾಬರು, ಜಗತ್ತಿನ ಮಾತು ಅದು ಬಿಟ್ಬಿಡ್ರಿ. ಆದರೆ ಈ ದೈವಿ ಪರಿವಾರದಲ್ಲಿ ಅಂತರದಲ್ಲಿ ಒಂದು ರೀತಿ ಇದ್ದು ಹೊರಗಿನ ರೂಪ ಇನ್ನೊಂದು ಇರುವವನು ಅತಿ ಹೆಚ್ಚು ಭಯಾನಕ. ಅಂದರೆ ಬಾಬು ಹೇಳ್ತಾರೆ, ಜ್ಞಾನ ಮಾರ್ಗದಲ್ಲಿ ಯಾರು ಮ್ಯಾಗಿನ ಮುಖ ಬೇರೆ ಇರ್ತಾರೆ, ಒಳಗಡೆ ಮುಖ ಬೇರೆ ಇರ್ತಾರೆ, ಅವರೇ ಭಯಾನಕರು ಅಂತ ಹೇಳ್ತಾರೆ. ಅಂದರೆ ಹೇಳೋದೊಂದು, ಮುಂದೆ ಹೇಳೋದೊಂದು ಮತ್ತು ಹಿಂದೆ ಮಾಡೋದೊಂದು. ಹಾನಿಕಾರಕ ವ್ಯಕ್ತಿ ಅವರು, ಹಾನಿಕಾರಕ ವ್ಯಕ್ತಿ ಅವನು ಬಾಬಾ ಹೇಳ್ತಾರೆ ಹೆಚ್ಚು ಭಯಾನಕ, ಏಕೆಂದರೆ ಅವನು ಯಾರ ಸಮೀಪದಲ್ಲಿ ಬರುವುದಿಲ್ಲ. ಅಂದರೆ ಯಾರು ಇಂಥವ್ರು ಇರ್ತಾರಲ್ಲ, ಪರಚಿಂತನೆ ಮಾಡೋರು, ಪರದರ್ಶನ ಮಾಡೋರು, ಮತ್ತವ್ರ ಬಗ್ಗೆ ಆಡ್ಕೊಳ್ಳೋದು, ಅಲ್ಲಿದು ಇದು ಇಲ್ಲಿ ಹೇಳೋದು, ಇದನ್ನೇ ಬಾಬಾ ಬೇಡ ಅಂತ ಹೇಳ್ತಾರೆ. ಮುಂದೆ ಅದೇ ಹೇಳ್ತಾರೆ, ಬರಲಾರರು ಅವ್ರು ಯಾರೋ ಸಮೀಪ ಬರೋದಿಲ್ಲ, ಅವ್ರು ಅವ್ರ ಸಮೀಪ ಯಾರೂ ಹೋಗೋದಿಲ್ಲ. ಸ್ನೇಹಿ ಆಗಲಾರರು, ಅವ್ರು ಯಾರ ಜೊತೆ ಸ್ನೇಹ ಆಗೋದಿಲ್ಲ. ಆದ್ದರಿಂದ ಅವರಿಂದ ಎಲ್ಲರೂ ದೂರವಿರುವರು ಬಯಸುತ್ತಾರೆ. ಆದ್ದರಿಂದ ಈ ಭಟ್ಟಿಯಲ್ಲಿ ತಮ್ಮೆಲ್ಲರಿಗೂ ಈ ಶಿಕ್ಷಣ ಸಿಕ್ಕಿದೆ. ನೀವೇನು ಬಟ್ಟಿ ಮಾಡ್ಲಿಕ್ಕೆ ಬಂದಿರಲ್ಲ, ನೀವು ಅನುಭವ ಮಾಡಬೇಕು. ನಾವೆಲ್ಲ ಬಟ್ಟಿಯಲ್ಲಿದ್ದೀವಿ. ಬಟ್ಟಿ ಅಂದರೆ ಏನು? ಪರಿವರ್ತನೆ ಆಗೋದು. ಇದನ್ನೇ ಸತ್ಯತೆ ಮತ್ತು ಸ್ವಚ್ಛತೆ ಎಂದು ಕರೆಯುತ್ತಾರೆ. ಯಾವ ಮಾತಿನಲ್ಲಿ ಸ್ವಚ್ಛತೆ, ಯಾವ ಮಾತಿನಲ್ಲಿ ಸತ್ಯತೆ, ಇವುಗಳ ರಹಸ್ಯವು ಬಹಳ ಗೂಢವಾಗಿದೆ. ಅಂದ್ರೆ ಸತ್ಯ ಅಂದರೆ ಏನು ಮತ್ತು ರಹಸ್ಯ ಏನಪ್ಪ ಅಂತಂದ್ರೆ ಇದು ಬಹಳ ಸತ್ಯವಾಗಿದೆ. ಏನನ್ನು ಮಾಡುತ್ತೀರೋ, ಏನನ್ನು ಸೋಚಿ ಅಂದರೆ ಏನನ್ನು ವಿಚಾರ ಮಾಡ್ತೀರಿ, ಏನನ್ನು ಹೇಳ್ತೀರಿ, ಅದನ್ನೇ ವರ್ಣನೆ ಮಾಡೋದು. ನಕಲಿ ರೂಪವಲ್ಲ, ಅಂದರೆ ಮತ್ತೊಬ್ಬರು ಹೇಳೋದಲ್ಲ. ಮನ ವಚನ ಕರ್ಮ, ಮನ ವಚನ ಕರ್ಮ ಈ ಮೂರು ಒಂದೇ ರೂಪದಲ್ಲಿರಬೇಕು. ಒಂದು ವೇಳೆ ಮನದಲ್ಲಿ ಏನೇ ಸಂಕಲ್ಪ ಉತ್ಪನ್ನನಾದರೂ ಅದರಲ್ಲಿ ಸತ್ಯತೆ ಮತ್ತು ಸ್ವಚ್ಛತೆ ಇರಬೇಕು. ಸಂಕಲ್ಪ ಚೇಂಜ್ ಮಾಡ್ಕೋಬೇಡ ಅಂತ ಹೇಳ್ತಾರೆ ಬಾಬುರು. ಅಂತರದಲ್ಲಿ ಒಳಗಡೆ ಯಾವುದೇ ವಿ ವಿಕರ್ಮದ ಕೊಳಚೆ ಇರಬಾರದು. ನಮ್ಮ ಮನಸ್ಸಿನಲ್ಲಿ ಕೊಳಚೆ ಇರಬಾರ್ದು. ಬಾಬುವರು ಯಾವ ಶಬ್ದ ಯೂಸ್ ಮಾಡ್ತಾರೆ? ಪರಮಾತ್ಮ ಹೇಳ್ತಿದ್ದಾನೆ, ವ್ಯರ್ಥದ್ದು ಕೊಳಚೆ ಅಂತ ಹೇಳ್ತಾರೆ ಬಾಬುರು. ಯಾವುದೇ ಭಾವ ಸ್ವಭಾವದ ಹಳೆಯ ಸಂಸ್ಕಾರಗಳು ಕೊಳಚೆ ಇರಬಾರದು. ಇವು ಹಳೆಯ ಸಂಸ್ಕಾರಗಳು, ಕಲಿಯುಗದ ಸಂಸ್ಕಾರ ಇರಬಾರ್ದು ಅಂತ ಹೇಳ್ತಾರೆ ಬಾಬರು. ಯಾರು ಈ ರೀತಿ ಸ್ವಚ್ಛವಾಗಿರುವರೋ ಅವನೇ ಸತ್ಯ ಸತ್ಯವಂತನು. ಅವರು ಬಾಬೂರು ಹೇಳ್ತಾರೆ, ಸತ್ಯವಂತನ ಲಕ್ಷಣ ಏನು ಅಂತ ಬಾಬೂರು ಕೇಳ್ತಿದ್ದಾರೆ. ಮುಂದೆ ಹೇಳ್ತಾರೆ ಬಾಬೂರು, ಯಾರು ಸತ್ಯವಂತರೋ ಅವರು ಸರ್ವರಿಗೂ ಪ್ರಿಯರು, ಅದರಲ್ಲಿಯೂ ಅವರು ಮೊದಲು ಪ್ರಭು ಪ್ರಿಯರು. ಯಾರ ಮನಸ್ಸು ಸ್ವಚ್ಛದ, ನಿಮ್ಮನ್ನು ನಾವು ಚೆಕ್ ನಮ್ಮನ್ನು ನಾವು ಚೆಕ್ ಮಾಡ್ಕೋಬೋದು. ಇಲ್ಲಿ ನಮ್ಮ ಮನಸ್ಸು ಸ್ವಚ್ಛದನ, ನಾವು ಸ್ವಚ್ಛ ಇದ್ದಾಗ ಬಾಬಾ ಏನು ಹೇಳ್ತಾರೆ, ಅವ್ರು ಯಾರಪ್ಪ ಅಂದ್ರೆ ಪ್ರಭುವಿನ ಪ್ರಿಯರವರು. ಅವ್ರಿಗೆ ಅವ್ರು ಭಗವಂತ ಅವ್ರನ್ನ ಭಾಳ ಪ್ರೀತಿ ಮಾಡ್ತಾನೆ. ಸತ್ಯವಂತರ ಮೇಲೆ ಸಾಹೇಬ್ ರಾಜಿ ಆಗುತ್ತಾರೆ. ಅದಕ್ಕೆ ಯಾರು ಸತ್ಯ ಇರ್ತಾರಲ್ಲ ಅವ್ರ ಮ್ಯಾಗ ಮಾಲೀಕ ಸಾಹೇಬ್ನು ಅವರು ಅವ್ರು ಅವ್ರು ಹೇಳ್ದಂಗೆ ಕೇಳ್ತಾನೆ, ರಾಜಿ ಆಗ್ತಾರತ್ತ. ಆದ್ದರಿಂದ ಮೊದಲು ಪ್ರಭುವಿನ ಪ್ರಿಯರಾಗಬೇಕು, ನಂತರ ದೈವಿ ಪರಿವಾರದ ಪ್ರಿಯರಾಗಬೇಕು. ಅವರನ್ನು ಯಾರೂ ಹೀನ ದೃಷ್ಟಿಯಿಂದ ನೋಡುವುದಿಲ್ಲ. ಮೊದಲ ಪರಮಾತ್ಮ ಪ್ರಿಯರಾಗಬೇಕು, ನಂತರ ಪರಿವಾ ಮೊದಲ ಪ್ರಭುವಿನ ಪ್ರಿಯರಾಗಬೇಕು, ನಂತರ ಪರಿವಾರ ಪ್ರಿಯ ಆಗಬೇಕು. ಆವಾಗ ಬಾಬಾ ಹೇಳ್ತಾರೆ, ಅವ್ರ ದೃಷ್ಟಿ ಅವ್ರಿಗೆಲ್ಲರೂ ಒಳ್ಳೆಯ ದೃಷ್ಟಿಯಿಂದ ಅವ್ರು ನೋಡ್ತಿರ್ತಾರೆ. ಅವರ ದೃಷ್ಟಿ, ವಾಣಿ ಮತ್ತು ಕರ್ಮದಲ್ಲಿ ಪರಿಪಕ್ವತೆ ಇರುವುದರಿಂದ ಅವರಲ್ಲಿ ವಾಣಿನೂ ಅಷ್ಟೇ ಚಲೋ ಇರ್ತದೆ, ದೃಷ್ಟಿನೂ ಚಲೋ ಇರ್ತದೆ. ಅವರು ಕರ್ಮದಲ್ಲಿ ಪರಿಪಕ್ವವಾಗಿರ್ತಾರೆ. ತಾನು ತಮ್ಮೊಳಗಿದ್ದಿಲ್ಲ ಅಂದ್ರೆ ತಳಮಳ ಇರೋದಿಲ್ಲ ಒಳಗಡೆ ಹೊಟ್ಟೆ ಒಳಗೆ ಒಂದು ಮನುಷ್ಯನಲ್ಲಿ, ಮತ್ತು ಬೇರೆಯವರಿಗೆ ತಳಮಳವಾಗುವುದಿಲ್ಲ ಅವ್ರು ನೋಡಿದರೆ. ಸತ್ಯವಂತ ಎಲ್ಲರಿಗೂ ಪ್ರಪ್ರಿಯ. ಇನ್ನು ಕೆಲವರು ನಾವು ಸತ್ಯವಂತರಾಗಿದ್ದೇವೆ ಎಂದು ತಮ್ಮನ್ನು ಜನ ತಿಳಿದುಕೊಳ್ಳುತ್ತಿಲ್ಲ ಎಂದು ಅಂದುಕೊಳ್ಳುವರು. ಕೆಲವೊಂದು ಸಲ ಏನಾದತಿ, ನಾ ಎಲ್ಲ ಕರೆಕ್ಟ್ ಅದೀನಿ, ಇವರೇ ನನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ನಾವು ಅಂತಿರ್ತೀವಿ. ಅದಕ್ಕೆ ಬಾಬಾ ಅದಕ್ಕೆ ಇದ್ರ ಬಗ್ಗೆ ಹೇಳ್ತಾರೆ, ಅಸಲಿ ವಜ್ರ ಎಂದೂ ಬಚ್ಚಿಡಲಾಗದು. ಯಾರು ಒಳ್ಳೆಯವರು ಇರ್ತಾರೆ ಅವರಿಗೆ ಅವರಿಗೆ ಹೇಳೋದೇ ಅವಶ್ಯಕತೆ ಇಲ್ಲ. ಆ ವಜ್ರ ಎಲ್ಲೇ ಇರಲಿ, ಒರಿಜಿನಲ್ ವಜ್ರ ಅದು ತಾನೇ ಹೊಳಿತಿರ್ತದೆ. ಆದ್ದರಿಂದ ನಾನು ಹೀಗಿದ್ದೇನೆ ಎಂದು ತನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ತಿಳಿಯುವುದು. ನಾ ಜನ ನನ್ನ ಬಗ್ಗೆ ಏನು ತಿಳ್ಕೊತಾರೆ ಅದು ಬಹಳ ಮಹತ್ವದ್ದಿಲ್ಲ, ಆದ್ರೆ ನಾ ಏನದೀನಿ ನನಗೆ ಗುರ್ತಿರ್ತದೆ. ಸತ್ಯವಾದಂಥ ವಜ್ರ ಹೆಂಗಿರ್ತದೆ ಅಂದ್ರೆ ಅದೆಲ್ಲೇ ಇರಲಿ, ಅದು ಹೆಂಗಿರ್ತದೆ ಅಂದ್ರೆ ಮುಚ್ ಅದು ಎಲ್ಲೇ ಮುಚ್ಚಿಟ್ರೂ ಅದು ಪ್ರತ್ಯಕ್ಷ ಆಗ್ತದೆ. ಸತ್ಯತೆ ಅಲ್ಲ, ಸತ್ಯತೆ ಮತ್ತು ಬಚ್ಚಿಡಲಾರದು ಎಂದು ಸತ್ಯವಂತರು ಎಲ್ಲರಿಗೇ ಪ್ರಿಯರಾಗುತ್ತಾರೆ. ಯಾರು ಖರೆ ಮಾತಾಡ್ತಾರಲ್ಲ ಅವ್ರಿಗೆಲ್ಲರಿಗೆ ಅವ್ರಿಗೆ ಪ್ರೀತಿ ಮಾಡ್ತಾರೆ. ನಾವು ಸಮೀಪವಿಲ್ಲ, ಆದ್ದರಿಂದ ಪ್ರತ್ಯಕ್ಷರಾಗೋದಿಲ್ಲ. ಅಂದರೆ ಕೆಲವೊಂದು ಜನ ಬಾಬೋರ ಹತ್ರ ಸಮೀಪ ಇರ್ತಾರೆ, ಮಧುಬಂದಲ್ಲಿ ಅದಾರ, ಬಾಬೋರ ಹತ್ರ ಇರ್ತಾರೆ. ಅವರೇನಂತಾರೆ ಕೆಲವು ಮಂದಿ, ನಾವು ಬಾಬೋರ ಹತ್ರಕ್ಕಿದ್ದಾಗ ಪ್ರತ್ಯಕ್ಷತೆ ಆಗ್ತಾ ಇಲ್ಲ. ಇದನ್ನು ಕೆಲವರು ತಿಳಿಸುತ್ತಾರೆ. ಆದರೆ ಯಾರೋ ಸತ್ಯವಂತರು ಮತ್ತು ಪಕ್ಕಾ ಆಗಿರುವರು, ಅವರು ದೂರವಿದ್ದರೂ ತಮ್ಮ ಪರಿಚಯನ್ನು ಬಚ್ಚಿಟ್ಟುಕೊಳ್ಳಲಾರರು. ಎಲ್ಲೇ ಇರಲಿ ಅವರು, ಈಗ ಯಾವ ಸೆಂಟರ್ದಲ್ಲಿ ಇರಲಿ, ಎಲ್ಲೇ ಇರಲಿ, ಮಧುಬಂದಾಗಿಲ್ಲ ಇರಬೇಕಂತೇನಿಲ್ಲ. ಅದಕ್ಕೆ ಅವ್ರದ್ದು ಪ್ರತ್ಯಕ್ಷತೆ ಬಾಬಾವ್ರು ಮಾಡಿಸ್ತಿರ್ತಾರೆ. ಅವ್ರದ್ದು ಯಾರು ಎಷ್ಟೇ ದೂರವಿರಲಿ, ಆದರೆ ಬಾಪ್ ದಾದಾ ಅವರು ಸಮೀಪದಲ್ಲಿದ್ದಾರೆ. ಯಾರು ತಂದೆ ಸಮೀಪದಲ್ಲಿದ್ದಾರೋ ಅವರು ಎಲ್ಲರ ಸಮೀಪದಲ್ಲಿರ್ತಾರೆ. ಅದಕ್ಕೆ ಒಂದು ಬಹಳ ಮಹತ್ವದ ಬಾತದ. ಒಬ್ಬ ಪರಮಾತ್ಮನನ್ನು ನಾವು ಪ್ರೀತಿ ಮಾಡಿದಾಗ ನಮ್ಮನ್ನು ಜನ ಆಟೋಮೆಟಿಕ್ ಪ್ರೀತಿ ಮಾಡ್ತಾರೆ. ಅದಕ್ಕೆ ಒಬ್ಬರನ್ನು ಬಿಟ್ಟು ನಾವು ಅನೇಕರು ಪ್ರೀತಿ ಮಾಡ್ಲಿಕ್ಕೆ ಹೋದಾಗ ಪ್ರೀತಿ ಸಿಗೋದಿಲ್ಲ, ಸಿಕ್ಕರೂ ಅಲ್ಪ ಕಾಲಕ್ಕೆ ಇರ್ತದೆ, ಅದರಿಂದ ದುಃಖ ಸಿಗ್ತದೆ. ಇಲ್ಲಿ ಬಾಬಾ ಏನು ಹೇಳ್ತಾರೆ, ನನ್ನೊಬ್ಬನನ್ನು ಪ್ರೀತಿ ಮಾಡಿರಿ, ನನ್ನೊಬ್ಬ ನೆನಪು ಮಾಡಿದಾಗ ಸತ್ಯವಂತರಾದಾಗ ಅನೇ ಎಲ್ಲರೂ ನಿಮ್ಮನ್ನು ನಂಬ್ತಾರೆ. ಸತ್ಯವಂತರಾಗಿ ಬೇರೆಯವರ ಸೇವೆ ಕರ್ಮ ನಿಮಿತ್ತವಾಗುತ್ತೀರಿ. ಅದಕ್ಕೆ ಅವಾಗ ನೀವು ಅನೇಕರಿಗೆ ನಿಮಿತ್ತರಾಗ್ತೀರಿ. ಕರ್ಮ ಮಾಡ್ಲಕ್ಕ ತಮ್ಮ ಮನಸ್ಸು, ವಚನ ಮತ್ತು ಕರ್ಮಗಳ ಪರಿಶೀಲನೆ ಮಾಡಿಕೊಳ್ಳಿ. ಬಾಬುರು ಏನು ಹೇಳ್ತಾರೆ, ನಿಮ್ಮ ಮನಸ್ಸು, ಕರ್ಮವನ್ನು, ವಚನವನ್ನು <clears throat> ಧಾರಣೆ ಮಾಡಿಕೊಳ್ಳಿ, ಪರಿಶೀಲನೆ ಮಾಡಿಕೊಳ್ಳಿ ಅಂತ ಹೇಳ್ತಾರೆ ಬಾಬುವರು. ಬಾಬಾವ್ರು ಮುಂದೆ ಹೇಳ್ತಾರೆ, ತಮ್ಮನ್ನು ತಾವು ಏನೆಂದು ತಿಳಿದುಕೊಳ್ಳ ಕೊಳ್ಳುತ್ತೀರಿ ಮತ್ತು ಬಾಬಾವ್ರು ಕೇಳ್ತಾರೆ. ಮತ್ತು ಬಾಪ್ದಾದಾ ಅವರು ತಮ್ಮರವರಿಗೂ ಯಾವ ಬಿರುದವನ್ನು ಕೊಡುತ್ತಾರೆ? ನಿಮಗೆ ಬಾಬಾವ್ರು ಏನು ಬಿರುದು ಕೊಟ್ಟರು ಎಂಬುದು ನೆನಪಿದೆಯಾ? ಬಾಬಾವರು ಮಕ್ಕಳಿಗೆ ಬೇರೆ ಬೇರೆ ಟೈಮ್ದಲ್ಲಿ ಟೈಟಲ್ ಕೊಡ್ತಿರ್ತಾರೆ, ಅದು ನೆನಪಿಟ್ಕೋಬೇಕು ನಾವು. ಯಾರು ಸೇವಾದಾರಿಗಳಿದ್ದೀರೋ ಅವರ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮ ಸೇವೆಯನ್ನು ಮಾಡುವವರು. ಯಾರು ಸೇವೆದಾರಿ ಇರ್ತೀವಿ ನಾವು, ಅವರು ಕ ಅವರ ಕರ್ಮ, ಅವರ ಸಂಕಲ್ಪ, ಅವರ ಸೇವೆ ಬಾಬಾಗೆ ಸಮರ್ಪಣೆ ಇರ್ತದೆ. ಭಾಷಣ ಮಾಡುವುದು, ಯಾರಿಗಾದರೂ ತಿಳಿಸಿಕೊಳ್ಳುವುದು ಇದೇ ಸೇವೆಯಲ್ಲ. ಅಂದರೆ ಕೇವಲ ನಾವು ಭಾಷಣ ಮಾಡ್ತೀನಿ, ನಾ ಮತ್ತೊಬ್ಬರಿಗೆ ಜ್ಞಾನ ಹೇಳ್ತೀನಿ, ಇದೇ ಸೇವೆ ಅಲ್ಲ. ಆದರೆ ಯಾರು ಸೇವಾದಾರಿಗಳಿದ್ದಾರೋ ಅವರ ಪ್ರತಿ ಕ್ಷಣ ಸೇವೆಯನ್ನೇ ಮಾಡುತ್ತಿರ್ತಾರೆ. ಪ್ರತಿ ಕ್ಷಣ ಸೇವೆ ಯಾರು ಮಾಡ್ತಾರೆ? ತನು, ಮನ, ಧನ, ಸಂಕಲ್ಪ ಸೇವೆಯನ್ನು ಇದು ಇಲ್ಲಂದ್ರೆ ಅದು ಮಾಡ್ಬೇಕು, ಅದು ಇಲ್ಲಂದ್ರೆ ಇದು ಮಾಡ್ಬೇಕು. ಅವರು ನಿರಂತರ ಸೇವಾದಾರಿ ಇರ್ತಾರೆ. ಅವರ ಪ್ರತಿ ಕ್ಷಣವೂ ಸೇವೆಯನ್ನೇ ಮಾಡುತ್ತಿರ್ತಾರೆ. ತಮ್ಮದು ಪ್ರತಿಕ್ಷಣ ಸೇವಾದಾರಿ ನಡೆನುಡಿಯು ಅಥವಾ ಅಲ್ಲ ಸೇವೆ ವಿರುದ್ಧವಾಗಿರುತ್ತದೆಯೋ ಎಂದು ತಿಳಿದುಕೊಳ್ಳಬೇಕು. ಅಂದರೆ ಸೇವೆ ನಾವು ಏನಾದರೂ ವಿರುದ್ಧ ಮಾಡ್ತಿದ್ದೀವನ್ನ, ಅಂದ್ರೆ ಸೇವೆ ಮಾಡಿ ಮತ್ತೊಂದಿನ ಮಾಡ್ತಿದ್ದೀವನ್ನ ಚೆಕ್ ಮಾಡ್ಕೋಬೇಕು. ಸೇವಾದಾರಿ ಎಂಬ ಹೆಸರಿ ಹೆಸರಿದಾಗ ಕರ್ಮವು ಅದೇ ರೀತಿಯಾಗಿರಬೇಕು. ನಮ್ಮನ್ನು ನಾವು ಸೇವಾದಾರಿ ಅಂತ ನಾವು ತಿಳ್ಕೊತೀವಲ್ಲ, ನಮ್ಮ ಕರ್ಮನೂ ಹಂಗಿರ್ಬೇಕಂತ ಹೇಳ್ತಾರೆ ಬಾಬೂರು. ಆದ್ದರಿಂದ ಏನು ಹೇಳಬೇಕು ಅದನ್ನೇ ಮಾಡಬೇಕು. ಇದನ್ನು ನೆನಪಿಟ್ಟುಕೊಂಡಾಗ ಪುರುಷಾರ್ಥದಲ್ಲಿ ಸಹಜ ಸಫಲತೆ ಬರುವುದು. ಪುರುಷಾರ್ಥಕ್ಕೆ ಸಫಲತೆ ಬೇಕಂತೀವಂದ್ರೆ ನಮ್ಮ ಕರ್ಮ ಮತ್ತು ನಮ್ಮ ಹೇಳೋದು ಎರಡು ಒಂದಾಗಬೇಕಂತ ಹೇಳಿ ಬಾಬಾವರು. ಆವಾಗ ಸಫಲತೆ ಸಿಗ್ತದೆ. ನಾವು ಎಷ್ಟು ಜನರಿಗೆ, ಜಿಜ್ಞಾಸಿಗಳಿಗೆ ತಿಳಿಸಿದ್ದೆವು, ಎಷ್ಟು ಭಾಷಣ ಮಾಡಿದೆವು, ಬಹಳ ಸೇವೆ ಮಾಡಿದೆವು ಎಂದು ಕೆಲವರು ಬಹಳ ಖುಷಿ ಪಡುತ್ತಾರೆ. ಬಾಬುರು ಹೇಳ್ತಾರೆ, ಕೆಲವೊಮ್ಮೆ ನಾ ಭಾಳ ಜನರಿಗೆ ಅನ್ನ ಕೊಟ್ಟೆ, ನಾ ಭಾಳ ಜನರಿಗೆ ಕೋರ್ಸ್ ಮಾಡಿದೆ ಅಂತ ಖುಷಿ ಪಡ್ಕೋತಾರೆ. ಆದರೆ ಅದಾಗಿದೆ ಹದ್ದಿನ ಸೇವೆ. ಈಗಂತೂ ಬೇಹದ್ದಿನ ಸೇವೆ ಮಾಡಬೇಕು. ಅದು ಹದ್ದಂತ ಹೇಳ್ತಾರೆ ಬಾಬುವರು. ಮಾಡಬೇಕು. ಮನ, ವಚನ, ಕರ್ಮ ಮೂರು ರೂಪದಲ್ಲಿ ಬೇಹದ್ದಿನ ಸೇವೆ ಮಾಡಬೇಕು. ಅಂದರೆ ಬಾಬಾವ್ರೇನು ಹೇಳ್ತಾರೆ, ನಿರಂತರ ಸೇವೆ. ಯಾರಿಗೆ ಜ್ಞಾನ ಕೊಡ್ಬೋದು, ಏನೂ ಇಲ್ಲ, ಯಜ್ಞದ ಸೇವೆ ಮಾಡಬೇಕು. ಇಲ್ಲಿಂದ ಮನಸಾ ಸೇವೆ ಅಂತ ಇದ್ದೇ ಇರ್ತದೆ. ಅದಕ್ಕೆ ಭಕ್ತಿ ಮಾರ್ಗದಲ್ಲಿ ಮಾಲೆಯನ್ನು ಜಪ ಮಾಡ್ತಿರ್ತಾರೆ. ಮಣಿ ಹೆಂಗೆ ಮಾಡ್ತಾರೆ ಅಂದ್ರೆ ಒಂದೊಂದು ಮಣಿ ಜಪ ಮಾಡ್ತಾರೆ. ಅಂದರೆ ಈ ಸಮಯದಲ್ಲಿ ಯಾರು ಮನಸಾ ಸೇವೆ ಮಾಡಿದರ ಆತ್ಮಗಳು ಅವರ ದೇವಿ ರೂಪದಲ್ಲಿ ಆ ಮಣಿಯನ್ನು ನೆನಪು ಮಾಡ್ತಾರೆ. ಕರ್ಮ ಮೂರು ರೂಪದಲ್ಲಿ ಬೇಹದ್ದಿನ ಸೇವೆ ಮಾಡಬೇಕು ಅಂಥವರಿಗೆ ಹೇಳಲಾಗುತ್ತದೆ ಸೇವಾದಾರಿಗಳು. ಅಂದರೆ ಇವತ್ತು ತಿಳ್ಕೊರಿ, ಬಾಬಾವನ ಮಕ್ಕಳ ಸೇವಾದಾರಿಗಳಂದ್ರೆ ಯಾರು? ಮನಸ್ಸು ಕರ್ಮನಿಂದ ನಿರಂತರ ಸೇವೆ ಮಾಡೋರು, ಅವ್ರಿಗೆ ಸೇವಾದಾರಿ ಅಂತ ಹೇಳಲಾಗುವುದು. ನಾವು ಎಷ್ಟು ಸೇವಾದಾರಿ ಎಂದು ತಮ್ಮನ್ನು ತಾವು ತಿಳಿದುಕೊಳ್ಳಿ. ಈಗ ನಿಮ್ಮನ್ನು ನೀವು ಚೆಕ್ ಮಾಡ್ಕೋಬೇಕು. ಬಾಬಾವರು ನಮ್ಮನ್ನೇ ನಮ್ಮ ಮುಂದೆ ಕನ್ನಡಿ ಕೊಟ್ಟಾರ ಪುರುಷಾರ್ಥದ್ದು, ನಿಮ್ಮನ್ನು ನೀವು ಚೆಕ್ ಮಾಡ್ಕೋರಿ ಅಂತೇಳಿ. ಈ ರೀತಿ ಸೇವಾದಾರಿ ಸ್ನೇಹಿಯೂ ಆಗಿರ್ತಾರೆ. ಸ್ನೇಹಿ ಅಂದ್ರೆ ಒಂದು ನೆನಪಿಟ್ಕೋಬೇಕು, ಬಾಬಾವ್ರು ನಮಗೆ ಸ್ನೇಹ ರೂಪ ಕೊಟ್ಟಿರ್ತಾರೆ, ಆ ರೂಪವನ್ನು ಅನೇಕರಿಗೆ ಕೊಡಬೇಕು. ಈಗ ತಾವೆಲ್ಲ ಇಂಥ ಸಿಕ್ಕ ಅಂದರೆ ಈ ಟಪ್ಪ ಹಾಕ್ತಾರಲ್ಲ, ಅದು ಹಾಕಿಕೊಂಡಿದ್ದೀರಾ ನಿಮ್ಮ ಮ್ಯಾಗ ನೀವು, ನಾವು ಸೇವಾದಾರಿಗಳು. ಸೇವಾದಾರಿಗಳ ಡೆಫಿನೇಷನ್ ಏನಂದ್ರೆ ಮೂರುದರಲ್ಲಿ ಸೇವೆ ಮಾಡ್ತಾ ಇರೋರು ಸೇವಾದಾರಿ. ಯಾರಾದರೂ ಸಾಹಸವನ್ನು ಇಟ್ಟುಕೊಳ್ಳುತ್ತೀರಾ, ನಿಮ್ಗೆ ನಿಮ್ಮಲ್ಲಿದ್ರೆ ಯಾರಿದ್ರಿ ಅಂತ ಕೇಳ್ತಾರೆ ಬಾಬವರು. ಮಾಡಲೇಬೇಕು ಎಂದಾಗ ಸಿಕ್ಕ ಬಿದ್ದಿತ್ತು ಎಂದರ್ಥ. ಅಂದ್ರೆ ನಾವು ಮಾಡಬೇಕು ಅನ್ನೋ ಸಂಕಲ್ಪ ಬಂದರೆ ನಿಮಗೆ ಸಿಕ್ಕ ಕೊಟ್ಟರು ಬಾಬವರು. ಪರೀಕ್ಷೆಯಲ್ಲಿ ಪಾಸಾಗುವೆವು ಅಥವಾ ನಪಾಸಾಗುವೆವು ಎಂದು ತಮ್ಮಲ್ಲಿ ಸಂಶಯವನ್ನೇಕೆ ಇಟ್ಟುಕೊಳ್ಳುತ್ತೀರಿ? ಬಾಬು ಕೆಲವು ಮಕ್ಕಳು ಅದು ಆಗ್ತದೋ ನನ್ನ ಕಡೆ ಆಗ್ತದೋ ಇಲ್ಲೋ ಅಂತ ಸಂಕಲ್ಪ ಮಾಡ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಸಂಶಯ ಇಟ್ಕೋಬೇಡ್ರಿ. ಬುದ್ಧಿವಂತ ವಿದ್ಯಾರ್ಥಿಗಳು ತಾವಂತೂ ನಂಬರ್ ಒನ್ ಬರುತ್ತೇವೆ ಎಂದು ಸದಾ ನಿಶ್ಚಯದಿಂದ ಹೇಳುತ್ತಾರೆ. ಯಾರು ಹೇಳ್ತಾರೆ? ಯಾರಿಗೆ ಸಂಪೂರ್ಣ ಅವ್ರಿಗೆ ಗುರ್ತಿರ್ತಾರೆ ನಾವು ಪಾಸ್ ಆಗ್ತೀವಿ ಅಂತೇಳಿ. ಮೊದಲೇ ತಮ್ಮ ಮೇಲೆ ಸಂಶಯ ಬಂದರೆ ಸಂಶಯದ ಫಲಿತಾಂಶ ಏನಾಗುತ್ತದೆ? ಅದಕ್ಕೆ ಏನೇ ನಾವು ಸೇವೆ ಮಾಡಲಿ ಸಂಶಯ ಮಾಡ್ಕೋಬಾರ್ದು. ಸಂಶಯ ಮಾಡ್ಕೊಂಡ್ರೆ ಏನಾಗ್ತದೆ ಅಂದ್ರೆ ಮುಂದೆ ಅದನ್ನು ಸೇವೆ ಸೇವೆ ಆಗೋದಿಲ್ಲ. ಅದಕ್ಕೆ ಬಾಬು ಅವ್ರು ಹೇಳ್ತಾರೆ, ನೀವು ಸಂಶಯ ಮಾಡ್ಕೋಬ್ಯಾಡ್ರಿ. ತಮ್ಮ ಮೇಲೆ ಸಂಶಯ ಬಂದರೆ ಸಂಶಯದ ಫಲಿತಾಂಶ ಏನಾಗುತ್ತದೆ ಬಾಬು ಕೇಳ್ತಾರೆ. ನಂತರ ವಿಜಯ ಆಗುವುದಿಲ್ಲ. ಬಾಬು ಹೇಳ್ತಾರೆ ಅಲ್ಲಿ ವಿಜಯ ಆಗುವುದಿಲ್ಲ. ನಿಶ್ಚಯವಿಲ್ಲದಿದ್ದರೆ ಸ್ವಯಂ ಸಂಶಯವಿದ್ದರೂ ವಿಜಯ ಆಗುವುದಿಲ್ಲ. ಅಂದ್ರೆ ನಮ್ಮೆಗೆ ನಮಗೆ ಸಂಶಯ ಬಂದು ಬರಬಾರ್ದು. ಅದಕ್ಕೆ ಬಾಬು ಅವ್ರು ಹೇಳ್ತಿದ್ರು, ನಮ್ಮ ಮ್ಯಾಗ ಸಂಶಯ ಮಾಡ್ಕೋಬೇಡ್ರಿ. ಅಂದ್ರೆ ಬಾಬು ಅವ್ರು ಇವತ್ತು ಮುರಳಿ ಸಾರ ಏನಿತ್ತಪ್ಪ ಅಂದ್ರೆ, ಈ ಮುರಳಿ ಅರವತ್ತೊಂಬತ್ತನೇ ಇಸ್ವಿ ಮುರಳಿ ಇದು, ಇಪ್ಪತ್ತೆಂಟನೇ ತಾರೀಕಿಂದು ಒಂಬತ್ತನೇ ತಿಂಗಳ ಮುರಳಿ ಇತ್ತು ಇದು. ಬಾಬು ಅವ್ರು ಇವತ್ತಿನ ವಿಶೇಷ ಮುರಳಿ ಸಾರ ಏನಿತ್ತು ಅಂದ್ರೆ, ಏನನ್ನ ಹೇಳ್ತೀವಿ ಅದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಂತ ಹೇಳ್ತಾರೆ ಬಾಬುವರು. ಅದಕ್ಕೆ ಇವತ್ತಿನ ವಿಶೇಷ ಮುರಳಿ ಸಾರವನ್ನು ನಮ್ಮ ಬುದ್ಧಿಲಿ ಇಟ್ಕೊಂಡು ಇಡೀ ದಿನ ಖುಷಿಯಿಂದ ಇರ್ಲಕ್ಕೆ ಪ್ರಯತ್ನ ಮಾಡೋಣ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.